ಮಾರುತಿ ಅಷ್ಟಗಿ ಅವರೇ, ಮೊನ್ನೆ ತಾವು ವಿಡಿಯೋ ಮಾಡಿ ಬಿಟ್ಟಿದ್ದನ್ನು ನಾನು ಸಹ ನೋಡಿದೆ. ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಬಗ್ಗೆ ತಾವು ಹೇಳ್ತೀರಿ, ಮುಖ್ಯಮಂತ್ರಿ ಆಗುವುದಾದರೆ ಇಪ್ಪತ್ತೆಂಟರೊಳಗೆ ಆಗಿ, ಇಲ್ಲಾಂದ್ರೆ ಇಪ್ಪತ್ತೆಂಟರ ನಂತರ ನೀವು ಮಾಜಿ ಆಗ್ತೀರ ಅಂತ ಹೇಳ್ತೀರಿ. ಮಾಜಿ ಆಗಲು ಮಾಜಿ ಮಾಡಲು ತಾವು ಯಾರು ರೀ? ನಿಮ್ಮ ಒಂದು ಮತದಿಂದ ನಮ್ಮ ಸಾಹುಕಾರ ಮಾಜಿ ಆಗುವುದಿಲ್ಲ. ಸುಮಾರು ಲಕ್ಷಾಂತರ ಕಾರ್ಯಕರ್ತರು ಯಮಕನಮರಡಿ ಕ್ಷೇತ್ರದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಸತೀಶ್ ಜಾರಕಿಹೊಳಿ ಅವರು ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಯಶಸ್ವಿ ರಾಜಕಾರಣಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಳಗಾವಿಯಿಂದ ಕೋಲಾರವರೆಗೆ, ಚಾಮರಾಜನಗರದಿಂದ ಬೀರೋದು ಬೀದರ್ವರೆಗೆ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಿನ ಅವ್ರ ಅವ್ರದೇ ಆದ ಅವ್ರ ಕಾರ್ಯಕರ್ತರಿದ್ದಾರೆ. ಕರ್ನಾಟಕ ತುಂಬ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಕೇವಲ ಯಮಕನಮರಡಿ ಕೇಸ್ ಕ್ಷೇತ್ರ ಅಷ್ಟೇ ಅಲ್ಲ, ಯಮಕನಮರಡಿ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಹೇಗಿತ್ತು ಮತ್ತು ಈಗ ಹೇಗಿದೆ ಅಂತ ನೀವೇ ನೋಡ್ಕೊಂಡು ಬನ್ನಿ, ಎಷ್ಟು ಅಭಿವೃದ್ಧಿಯಾಗಿದೆ ಅಂತ. ಅಷ್ಟೇ ಅಲ್ಲದೆ ಸತೀಶ್ ಜಾರಕಿಹೊಳಿ ಅವರು ಇಡೀ ರಾಜ್ಯ ತುಂಬ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳನ್ನು ಹಂಚ್ ವಿಚಾರಧಾರೆಗಳನ್ನು ತಿಳಿಸುತ್ತಾ ಒಂದು ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಕೊ ಮೂಡಿಸುವಂಥ ವ್ಯಕ್ತಿ.
ಮನೆ ಮನೆಯಲ್ಲಿ ಮುಟ್ಟಿಸ್ತಾರೆ.
ಮತ್ತು ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಒಂದು M L A, M P, M L ಸಿಗಳೇ ಒಂದು ಸುಮಾರು ನೂರು ಜನ ಅವ್ರ ಅಭಿಮಾನಿಗಳಿದ್ದಾರೆ ರಾಜ್ಯ ರಾಜ್ಯದಲ್ಲಿ.
ನಾವು ಬೆಂಬಲಿಗರಿದ್ದಾರೆ.
ನೀವು ಹೇಳ್ತೀರಿ ಎರಡ್ ಸಾವಿರದ ಎಂಟರಲ್ಲೇ ಈ ಬೆಳಗಾವಿ ಜಿಲ್ಲೆಯ ಈ ಭಾಗದ ಪ್ರತಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹನ ಕೊಡುವ ದೃಷ್ಟಿಯಿಂದ ಬೆಳಗಾವಿ, ಯಮಕನಮರಡಿ, ಗೋಕಾಕ್, ಚಿಕ್ಕೋಡಿ, ಅಥಣಿಯಲ್ಲಿಯೂ ಸಹ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಅಂತ ಕಾರ್ಯಕ್ರಮವನ್ನು ಸತೀಶ್ ಜಾರಕಿಹೊಳಿ ಮಾಡ್ತಾರೆ. ಅಂದ್ರೆ ವಿದ್ಯಾರ್ಥಿಯಲ್ಲಿರುವಂಥ ಪ್ರತಿಭೆಯನ್ನು ಪ್ರೋತ್ಸಾಹಿಸುವಾಗಿ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆ, ಶೈಕ್ಷಣಿಕ ಕ್ಷೇತ್ರ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಅಥಣಿಯಲ್ಲಿ ಅವರು ಮಾಡ್ತಾರೆ, ರಾಯಬಾಗದಲ್ಲಿ ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ರಾಜ್ಯದಲ್ಲಿನೂ ಮಾಡ್ಬೋದು. ಅಂಥವ್ರ ಬಗ್ಗೆ ನೀವು ಒಂದು ಹೇಳಿಕೆ ಕೊಡ್ತಾರೆ, ಇದನ್ನು ಶೋಭೆಗೆ ಬ ಶೋಭೆ ಶೋಭೆ ಅಲ್ಲ ನೀವು ಹೇಳಿಕೆ ಕೊಡೋದು. ಮತ್ತು ಫಸ್ಟಿಗೆ ನೀವು ತಿಳ್ಕೊಳ್ಳಿ, ಸತೀಶ್ ಜಾರಕಿಹೊಳಿ ಅವ್ರಿಗೆ ನೀವು ಅಷ್ಟೆಲ್ಲ ಯಾರೇ ಮಾತಾಡಿ, ಯಾರೇ ಟೀಕೆ ಟಿಪ್ಪಣಿ ಮಾಡಿದ್ರು ನಮ್ಮ ಸಾಹುಕಾರ ಅದನ್ನು ತಲೆ ಹಾಕೊಳ್ಳುವುದಿಲ್ಲ. ನಿಮ್ಮಂಥವ್ರು ಎಷ್ಟೋ ಮಾತಾಡ್ತಾರಂತ ಅವ್ರು ಬಿಟ್ಬಿಡ್ತಾರೆ. ಅದಕ್ಕೆ ತಾವು ತಿಳ್ಕೊಳ್ಳಿ, ಬರುವ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಸುಮಾರು ಒಂದು ಲಕ್ಷ ಅಂತರದಿಂದ ಮತಗಳಿಂದ ಮತ್ತೆ ಮರು ಆಯ್ಕೆಯಾಗಿ ರಾಜ್ಯದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡ್ತಾರಂತ ಈ ಮೂಲಕ ನಾನು ತಮ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.